ನೋಡ್ರಿ ಇಲ್ಲಿ ಯಾವ ಕೀಡಿನೂ ಇಲ್ಲ, ಸೀರು ಇಲ್ಲ ಎಲ್ಯಾಗ. ಅಂದ್ರೆ ನ್ಯಾಚುರಲ್ ರೀ, ಅದ್ರದ್ದು ಅದ ಮಾಡ್ಕೋತೈತಿ ಬ್ಯಾಲೆನ್ಸ್ನ. ಈ ಹುಳ ಸಾಕಷ್ಟು ಅದಾವ್ರಿ ಇದ್ರೊಳಗೆ. ಈಗ ಜೇಡ್ರ ಹುಳ, ಗುಲಗಂಜಿ ಹುಳ ಜಗ್ಗಿ ಅದಾವ. ಈಗ ಅವತ್ತಿಂದ ಹಾಕ್ಬಿಡ್ತಾವ್ರಿ. ಆಮೇಲೆ ಇರಿಬಿ ಸಿಕ್ಕಾಪಟ್ಟೆ ಇರಿಬಿ ಅದಾವ್ರಿ. ಈಗ ಈ ಗಿಡದಾಗ ರೀ ಇರಿಬಿ ಕಂಡು ಅಂದ್ರೆ ರೈತರ ಔಷಧಿ ಅಂಗಡಿಗೆ ಓಡೋಕಾರ್ರಿ. ಈಗ ನಾವೇನು ಮಾಡ್ತೇವೆ, ಬಿಟ್ಬಿಡ್ತೇವೆ. ಇರಿಬಿ ಇದಾವ ಅಂದ್ರೆ ನಮ್ಗೆ ಮತ್ತೊಟ್ಟು ಚಲೋ ರೀ ಅವ. ಇಲ್ಲಿ ಕಾಣ್ತಾವ ನೋಡ್ರಿ, ಈಗ ಸೀರೆ ತಿನ್ನಾಕತ್ತೈತ್ರಿ. ಈಗ ಅದು ಇರಿಬಿ ಕಾಣ್ತೈತೆ ನೋಡ್ರಿ, ಬಿತ್ತಲ್ಲೇ ಇಲ್ಲೇ ಐತೆ ನೋಡಿ ಸರ್, ಬರ್ರಿ ಇಲ್ಲಿ. ಅವಕ್ಕೆ ಡಿಸ್ಟರ್ಬ್ ಆಕತ್ತಲ್ಲ, ಹೊಕ್ಕವ. ಇಲ್ಲ ಐತೆ ನೋಡ್ರಿ. ತನ್ನ ಕೆಲಸ ಅದು ಮಾಡಾಕತ್ತೈತೆ ನೋಡ್ರಿ. ಇರಿಬಿ, ಆಮೇಲೆ ಇವು ಗುಲ್ಗಂಜಿ ಹುಳ, ಜೇಡ್ರ ಬಲಿ, ಇವೆಲ್ಲ ನಮಗೆ ಉಪಕಾರಿ ರಸ ಹೀರೋ ಕೀಟ, ನುಸಿನ ಏನಂತೇವಿ ಅವನ್ನೆಲ್ಲಾನು ಕಂಟ್ರೋಲ್ ಮಾಡಿಬಿಡ್ತೈತಿ. ನಾವು ಔಷಧಿ ಹೊಡೆಯೋದು ಅವಶ್ಯಕತೆನೇ ಇಲ್ಲ. ಆಮೇಲೆ ವರ್ಷ ಒಂದು ಸ್ವಲ್ಪ ಸ್ವಲ್ಪ ಗಿಡ ಹಚ್ತೇವ್ರಿ. ಈ ವರ್ಷ ಒಂದು ಇದು ಬೆಟ್ಟದ ಹಚ್ಚೇವ್ರಿ. ಬೇರೆ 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 ಒಟ್ಟ ಬೆಳೆ ಎಲ್ಲ ಬದು ಗುಂಟ ಸಾಗವಾನಿ, ಹೆಬ್ಬೇವು, ತುಳಸಿ ಗಿಡ. ಇದು ನೋಡ್ರಿ ಹುಣಸೆ, ಒಂದು 20 ಗಿಡ ಹುಣಸೆ ಅದಾವ್ರಿ ಹಿಂಗೆ ಬದುಗುಂಟ ಈಗ. ಆಮೇಲೆ ಈಗ ನಾವು ಕಾಡು ಮರ ಕಡ್ದವಾಗ ಅಲ್ಲಿ ಬೋಳ ಆಗ್ಬಾರ್ದ್ರಿ ಜಾಗ ಅದ, ಮತ್ತು ಆ ಗಿಡ ಇರ್ಬೇಕು ಅಂತೇಳಿ ನಾವು ಮಾಡೀವಿ. ಇವು ತಮಿಳ್ನಾಡು ಕಡೆಯಿಂದ ತೊಗೊಂಬಂದಿದ್ದು ಸರ್ ಇದು.
ಯಾವುದು ತಮಿಳ್ನಾಡು?
ತಮಿಳ್ನಾಡು ಕಡೆಯಿಂದ ಭಾರಿ ರುಚಿ ಐತ್ರಿ ಇದು ಹಣ್ಣು. ಜವಾರಿನ ರೀ ಇದು, ಜವಾರಿ ಹುಣಸೆ ಅಂತ ಕೆಂಪು ಹಣ್ಣು ಆಕತಿ. ಹಂಗ ಅದಾವ್ರಿ ಇವು. ಬದುಗುಂಟ ಪೂರ ಈ ಬದುಗೆಲ್ಲ ಹುಣಸೆ ಒಂದು 20 ಹುಣಸೆ ಗಿಡ ಅದಾವ. ಆಮೇಲೆ ಈ ಬದುಗೆಲ್ಲ ಸಾಗವಾನಿ ಮರ ಹಾಕ್ತೀವಿ.
ಮತ್ತೀಗ ನೆಕ್ಸ್ಟ್ ಅದು ಸಾಗವಾನಿ ಮರ ಕಡದ್ರೆ ಮತ್ತು ಮಹಾಗನಿ ಮತ್ತೊಂದು ಲೈನ್ ಒಳಗೆ ನಾವು ಇಡ್ತೀವಿ. ಮತ್ತು ರೆಡಿ ಆಗ್ಬೇಕು ಅಂತ ಅದನ್ನು ಕಟಾವಾಗ ಬಂದಾವ ಈಗ ಅವು ಮರ. ಈಗ ಅವನು ಕಡಿದ ತಕ್ಷಣ ಮತ್ತೆ ಬೋಳಾಗಬಾರ್ದು. ಆಮೇಲೆ ಎಲ್ಲ ಅಕಡಿ ಕಾಳು ಈಗ ಇಲ್ಲಿ ಏನೇನು ಬೆಳೆದೇವಪ್ಪ ಅಂತಂದ್ರೆ ನಾವು ದ್ವಿದಳ ಜಾತಿ ಶೇಂಗಾ ಬೆಳೆದೇವಿ, ಅಲಸಂದಿ ಬೆಳೆದೇವಿ, ಆಮೇಲೆ ಎಳ್ಳು, ಗುರೆಳ್ಳು, ಸಾಸಿವೆ, ಕೆಂಪು ನವಣೆ, ಕರೆ ನವಣೆ, ಹಾಲು ನವಣೆ, ಅವೆಲ್ಲ ನಾವು ಮನೆ ಪೂರ್ತಿ ಬೆಳ್ಕೊತೀವಿ ರೀ ಇಲ್ಲಿ. ಆಮೇಲೆ ಒಂದು 65 ಮಾವಿನ ಗಿಡ ಅದಾವು, 65 ಗೋಡಂಬಿ ಗಿಡ ಅದಾವು, ಒಂದು 100 ಕರ್ಮೇದ ಗಿಡ ಅದಾವು. ಅದರ ಮಧ್ಯನ ನಾವು ಮತ್ತೆ ಜಾಗ ವೇಸ್ಟ್ ಮಾಡಬಾರ್ದು ಅಂತೇಳಿ ಅರಶಿನ, ಶುಂಠಿ ಹಿಂಗೆಲ್ಲ ಬೆಳೆದೇವಿ. ನಿಮ್ಗೆ ಮುಂದೆಲ್ಲ ನಾವು ಬೇರೆ ಬೇರೆ ಹಣ್ಣಿನ ಗಿಡನೂ ಅದಾವ, ಸೀತಾಫಲ ಅವನ್ನೆಲ್ಲ ತೋರಿಸ್ತೀವಿ. ಈಗ ಇಲ್ಲಿ ನೋಡ್ಬೋದು ನೀವು, ನಾ ಹೇಳಿದ್ನೆಲ್ಲ, ಈಗ 30 30 ಅಂತರದೊಳಗೆ, 30 ಅಡಿ 30 ಅಡಿ ಅಂತರದೊಳಗೆ ನಾವು ಆಪಾಸ್ ತಳಿ, ರತ್ನಾಗಿರಿ ಆಪಾಸ್ ಅಂತ ಮಾವು ಹಚ್ಕೊಂಡಿವಿ. ಅದಕ್ಕೆ ಮತ್ತೆ 15 ಫೂಟ್ ಗ್ಯಾಪ್ಗೆ ಒಂದು ಬೆಂಗಳೂರ್ಲ 4 ಅಂತ ಗೋಡಂಬಿ ತಳಿ, ಕೆಂಪು ಹಣ್ಣು ಬರ್ತೈತಿ, ತಿನ್ನಾಕ ಹಣ್ಣು ರುಚಿ, ಆಮೇಲೆ ಬೀಜನೂ ಚಲೋ ಬರ್ತೈತಿ. ಆಮೇಲೆ ಇದು ಮತ್ತೆ 7.5 ಅಡಿ ಗ್ಯಾಪಿಗೆ ಮತ್ತು ಜವಾರಿ ಕರಿಬೇವು ಹಚ್ಕೊಂಡೇವಿ, ಸುವಾಸನೆ ಅಂತ. ಈ ಕರಿಬೇವನ್ನು ಸಾಕಷ್ಟೆಲ್ಲ ಕಟ್ ಮಾಡೇವಿ, 2 ವರ್ಷ ಆತ್ ಹಚ್ಚಿ, ಚಲೋ ಬೆಳೆದಾವ. ಆಮೇಲೆ ನಮ್ಮದು ಯಾವುದೇ ರೀತಿ ಇಲ್ಲಿ ಬೋರ್ ಇಲ್ಲ, ಒಣ ಬೇಸಾಯ, ಮಳೆ ಆಶ್ರಿತನ ನಾವು ಮಾಡ್ತಾ ಇರೋದು. ನಾವು ಸಾಕಷ್ಟು ಹಣ್ಣಿನ ಗಿಡನೂ ಬೆಳೆದೇವಿ ಇಲ್ಲೇ. ಬೇರೆ ಬೇರೆ ಹಲಸು ಇರ್ಬೋದು, ಆಮೇಲೆ ಸೀತಾಫಲ ಇರ್ಬೋದು, ನಿಂಬೆ ಗಿಡ ಇರ್ಬೋದು, ಎಲ್ಲ ತೋರಿಸ್ತೀವಿ. ಆಮೇಲೆ ಗುರೆಳ್ಳು ಬರೀ ನಮ್ಮ ಅಕಡಿ ಕಾಳು ಅಷ್ಟೇ ಅಲ್ಲ, ಇದೊಂದು ಆಕರ್ಷಕ ಬೆಳೆನೂ ಅಂತ ಹೇಳ್ಬೋದು ನಾವು. ಇದಿತ್ತಪ್ಪ ಅಂದ್ರೆ ಎಲ್ಲ ಆಕರ್ಷಕ ಪಕ್ಷಿಗಳು ಬರ್ತಾವ. ಆಮೇಲೆ ನಮ್ಮ ಬೆಳೆ ಒಳಗೆ ಏನೋ ಕೀಡಿಗಳು, ಸೀರು ಇಂಥವು ಏನರ ಇದ್ರೆ ಅವು ಆಯ್ಕೊಂಡು ತಿಂದು ಹೊಕ್ಕವ. ಅದಕ್ಕೋಸ್ಕರ ನಾವು ಆಕರ್ಷಕ ಬೆಳೆನೂ ಅಂತ ಮಾಡೇವಿ, ಮನೆಗೂ ಗುರೆಳ್ಳು ಕಾಳು ಆಕ್ಕವ.
ಆಮೇಲೆ ಇದು ಶೇಂಗಾ ನೋಡ್ರಿ, ಇದು ಎಲ್ಲ ನಾವು ಯಾವುದೇ ನೈಸರ್ಗಿಕವಾಗಿ ನಾವು ಮಾಡಿದ್ದಿದ್ದು, ಯಾವುದೇ ಸಾವಯವ ಔಷಧಿನೂ ಬಳಸಿಲ್ಲ, ಗೊಬ್ಬರನೂ ಹಾಕಿಲ್ಲ, ನಾವು ಯಾವ ಸಾವಯವ ಔಷಧಿನೂ ಹೊಡೆದಿಲ್ಲ. ಇದಕ್ಕೆ ನ್ಯಾಚುರಲ್ ಆಗೇ ಬಿತ್ತೇವಿ, ನ್ಯಾಚುರಲ್ ಆಗೇ ಬೆಳೆದೈತದೆ. ನಾವು ಏನೂ ಟ್ರೀಟ್ಮೆಂಟ್ ಮಾಡೋಕೆ ಹೋಗಿಲ್ಲ. ಕಳೆ ಒಂದು ತೆಗೆದೇವಿ ನಾವು, ನಮ್ಮ ಕೆಲಸ ಕಸ ಒಂದು ಬಿಡಿಸಿದೇವೆ. ಆಮೇಲೆ ಮತ್ತೆ ಇದ್ರ ಮಧ್ಯೆ ಮತ್ತೆ 7.5 ಅಡಿ ಜಾಗಕ್ಕೆ ನಾವು ಮತ್ತೆ ಗ್ಯಾಪ್ ಇಟ್ಟಿಲ್ರಿ ಅಲ್ಲಿ. ಮತ್ತು ಜವಾರಿ ಶುಂಠಿ ಹಾಕ್ಕೊಂಡೇವಿ, ಅರ್ಶಿನ ಹಾಕ್ಕೊಂಡೇವಿ. ಬಟ್ ಯಾವುದೇ ಜಾಗನ ನಾವು ಇಲ್ಲಿ ಖಾಲಿ ಬಿಟ್ಟಿಲ್ಲ, ವೇಸ್ಟ್ ಮಾಡಿಲ್ಲ. ಆಮೇಲೆ ಕಸನೂ ಬೆಳಿತೈತಿ ನಮ್ಗೆ. ಆ ಕಸ ಕಿತ್ತು ಹಾಕಿದ್ರೆ ನಮ್ಗೆ ಅದು ಮತ್ತೆ ಗೊಬ್ಬರನೂ ಆಕತಿ, ಇಲ್ಲಿ ಹಸಿರೆಲ್ಲ ಗೊಬ್ಬರನೂ ಆಗಿ ಪರಿವರ್ತನೆ ಆಕತಿ. ನೋಡ್ರಿ, ಜವಾರಿ ನಿಂಬೆ ಇದೆ. ಇದು 2 ವರ್ಷ ಆತು, ಇನ್ನೂ ಫಲ ಸ್ಟಾರ್ಟ್ ಆಗಿಲ್ಲ. ಇದು ಮುಂದಿನ ವರ್ಷಕ್ಕೆ ಇದು ಫಲ ಸ್ಟಾರ್ಟ್ ಆಗುತ್ತೆ. ಇದು 3 ವರ್ಷಕ್ಕೆ ಬಿಡುತ್ತೆ ಇದು ಫಲ. ಚೆನ್ನಾಗಿ ಬೆಳೆದೈತಿ ಇದು. ನೀರಿಲ್ಲ ಅಂದರೂ ಯಾವುದೇ ಇದಕ್ಕೆ ನಾವು ಏನೂ ಸ್ಪ್ರೇ ಮಾಡಿಲ್ಲ ಗಿಡಕ್ಕೆ, ಯಾವುದೇ ರೋಗ ಇಲ್ಲ, ಆರೋಗ್ಯವಾಗೈತಿ. ಆಮೇಲೆ ಸೀತಾಫಲ, ಸೀತಾಫಲ ನ್ಯಾಚುರಲ್ ಆಗಿ ಬೆಳೆದೈತ್ರಿ.
ಸೀತಾಫಲ.
ನಮ್ಮ ಮನೆ ಪೂರ್ತಿ ಆಗೋಷ್ಟು ಹಣ್ಣು ಸಿಗ್ತಾವ ನೋಡ್ರಿ. ಒಂದೇ ಗಿಡ ಇದೆ, ಸಾಕಷ್ಟು ಕಾಯಿ ಬಿಟ್ಟೈತಿ.
ಟೋಟಲಿ ಹೊಲಕ್ಕೆ ಈ ವರ್ಷಕ್ಕೆ ಎಷ್ಟು ಖರ್ಚು ಮಾಡಿರಿ?
ಏನು ಖರ್ಚಿಲ್ಲ ಸರ್. ನಮ್ಮ ಎಲ್ಲ ಬೀಜ ಇವ. ಶೇಂಗಾದ ಬೀಜ ನಮ್ಮ ಹತ್ರ ಮನಿವ, ಆಮೇಲೆ ಅಲಸಂದಿ ಬೀಜನ ನಮ್ಮ ಮನಿವ. ಇವು ಸಾಸ್ವಿ, ಎಳ್ಳು, ಗುರೆಳ್ಳು ಅಂದ್ರೆ ಇವು ಒಂದೊಂದು 50-50 ಗ್ರಾಮ್, 20-20 ಗ್ರಾಮ್ ಬಿತ್ತೇವಿ. ಇದ್ರಾಗ ಜಾಸ್ತಿ ಏನು ಖರ್ಚು ಮಾಡಿಲ್ಲ ರೀ ನಾವು. ಈಗ ಕಳೆ ತೆಗ್ಯದ ಒಟ್ಟು ನಾವು ಒಂದು ಆಳು ಎರಡು ಆಳು ಕರ್ಕೊಂಬಂದು ನಾವು ಕಳೆ ತೆಗ್ದೀವಿ. ಭಾಳ ಅಂದ್ರೆ ಒಂದು ಕಳೆಗೆ ಒಂದು 1000 1200 ರೂಪಾಯಿ ನಾವು ಖರ್ಚು ಮಾಡೀವಿ. ಬಿಟ್ಟರೆ ಔಷಧಿಗೆ ಹೊಡೆದಿಲ್ಲ, ಯಾವ ಗೊಬ್ಬರನೂ ತಂದಿಲ್ಲ, ಯಾವ ಬೀಜನೂ ಖರೀದಿ ಮಾಡಿಲ್ಲ ನಾವು.
ಏನು ಎತ್ತಿಂದ ಬಿತ್ತನೆ ಮಾಡ್ತೀರಾ?
ಹಾಂ, ಈ ಎತ್ತು ಬಾಡಿಗೆ ತೊಗೊಂಡಿದ್ವಿ ಸರ್. ಇಲ್ಲೇ ನಮ್ಮ ಮಾವಾರ ಅವರು ಬಿತ್ತು ಕೊಟ್ಟಾರ ನಮ್ಗೆ. ಅಂದ್ರೆ ಇದ್ರ ಮೇವು ಬಂದಿದ್ದನ್ನು ಅವ್ರಿಗೆ ಕೊಡ್ತೀವಿ ನಾವು. ಆದ್ರೆ ಒಂದು ಸ್ವಲ್ಪ ನಾವು ಅವ್ರ ಹೊಲಕ್ಕೆ ಎಡೆ ಕುಂಟಿಗೆ ಅದು ಹಿಂಗೆ ಹೋಗ್ತೀವಿ. ಅದಕ್ಕೆ ಅವರು ಯಾವುದೇ ರೊಕ್ಕ ತೊಗೊಂಡಿಲ್ಲ, ಫ್ರೀಯಾಗಿ ಮಾಡಿಕೊಟ್ರು.
ಅಲ್ಲ, ಈಗ ರಾಸಾಯನಿಕ ಗೊಬ್ಬರ ಹಾಕಿ ಬೆಳೆಸ್ತಾನೆ ಅಂತ ಹೇಳ್ತಾರಲ್ರಿ. ರಾಸಾಯನಿಕ ಗೊಬ್ಬರ ಆಗಲಿ, ಪೆಸ್ಟಿಸೈಡ್ ಕೀಟನಾಶಕ ಆಗಲಿ ಬರೋದಿಲ್ಲ ಅಂತಾರೆ, ಇವ್ನು ಯಾವುದೂ ಬರೋದಿಲ್ಲ ಅಂತಾರೆ. ಮತ್ತು ಇದು ಹೆಂಗೆ ಇಲ್ಲಿ ಸಾಧ್ಯತೆ ಐತಿ?
ಏನಿಲ್ಲ ಸರ್, ಅದು ನಮ್ಮ ಹುಚ್ಚು ಕಲ್ಪನಾ ಅದ. ಈಗ ರಾಸಾಯನಿಕ ಹಾಕಿದ್ರೆ ಬೆಳಿಬೇಕು ಅನ್ನೋದು ಅದೊಂದು ಇದು ರೀ ಅದು. ಈಗ ಕೆಲವು ಮಂದಿಗೆ ಅದು ಸಿಗರೇಟ್ ಸೇದಿದ್ರೆ ಸಂಡಾಸ್ ಬರ್ತೈತಿ, ಆಮೇಲೆ ಈ ಗುಟ್ಕಾ ಹಾಕೊಂಡ್ರೆ ಸಂಡಾಸ್ ಬರ್ತೈತಿ ಅನ್ನೋದು ಒಂದು ಹುಚ್ಚು ಕಲ್ಪನೆ ಇರ್ತೈತಿ ಅದು.
ಹ್ಞೂ ರೀ.
ಆಮೇಲೆ ಅವ್ರಿಗೆ ಅದೊಂದು ಚಟ ಅಂತ ಹೇಳ್ಬೋದು ಅದು.
ಹ್ಞೂ ರೀ.
ಆ ಭೂಮಿಗೆ ಚಟ ಕಲಿಸ್ಬಿಟ್ಟಿರ್ತಾರೆ ಅವ್ರು.
ಹ್ಞೂ ರೀ.
ನೀವು ಅದು ಯೂರಿಯಾ ಗೊಬ್ಬರ ತಂದು ಹಾಕಿದ್ರೆ ಯೂರಿಯಾ ಗೊಬ್ಬರ ಅದೇನು ಮಾತಾಡ್ತೈತೇನ್ರಿ ಭೂಮಿ?
ಇಲ್ಲ.
ಬೆಳೆ ಏನು ಮಾತಾಡ್ತಾವ? ಏನಿಲ್ಲ, ರೈತ ನಾವು ಹೇಳ್ದಂಗೆ ಕೇಳ್ತೈತೆ ಅದು. ಇಲ್ಪ ನಿನಗೆ ಇವತ್ತು ನಾವು ಈ ವರ್ಷ ನಾವು ಯಾವ ಗೊಬ್ಬರನ ತಂದು ಹಾಕಂಗಿಲ್ಲ, ಬೆಳೆದರ ಬೆಳೆ ಬಿಟ್ರೆ ಬಿಡ ಅಂತ ಬಿಟ್ರೆ ಅದು ಬೆಳಿತೈತಿ ಬಿಡ್ತೈತೆ ನೋಡ್ಬೇಕು ಒಂದು ವರ್ಷ. ಕಾಯ್ಬೇಕಲ್ರಿ ನಾವು. ಆದಾಗ ನಮಗೆ ಗೊತ್ತಾಕೈತೆ ಅದು. ಅದು ಪ್ರಯೋಗ ಮಾಡ್ಲಿಲ್ಲದಂಗ ಅದು ಏನು ಕೇಳಲ್ಲಂಗ ನಮ್ಮ ಮಕ್ಳು ಯಪ್ಪ ನನಗೆ ಬ್ಯಾಗ್ ಬೇಕಂತ ಕೇಳಿಕ್ರು ನಾವು ಬ್ಯಾಗ್ ತಂದು ಕೊಡೋದು, ಯಪ್ಪ ನನಗೆ ಮೊಬೈಲ್ ಬೇಕಂತ ಕೇಳಿಕ್ರು ನಾವು ಮೊಬೈಲ್ ತಂದು ಕೊಟ್ವಿ ಅಂದ್ರೆ ಹಾಳು ಮಾಡೋದು ನಮ್ಮ ಮಕ್ಕಳನ್ನ ಅಲ್ಲ.
ಹೌದು.
ಹಂಗ ಆಗ್ಬಿಟ್ಟೈತ್ರಿ ಭೂಮಿದು. ಅವು ಏನು ಕೇಳಂಗಿಲ್ಲ ಪಾಪ ಅವು ಭೂಮಿ. ಭೂಮಿ ತಾಯಿ ಅಂದ್ರೆ ಏನ್ರಿ, ಅದು ದೇವರ ರೂಪ. ನಮ್ಮ ಹೆತ್ತ ತಾಯಿ ಬೇರೆ ಅಲ್ಲ, ಭೂಮಿ ತಾಯಿ ಬೇರೆ ಅಲ್ಲ. ನಮ್ಮ ತಾಯಿನ ನಾವು ಹೆಂಗೆ ನಾವು ರಕ್ಷಣೆ ಮಾಡ್ಕೋತೀವಿ, ಹೆಂಗೆ ನಾವು ಸೀರಿಲಿ ನಾವು ಹಚ್ಕೋತಾಳ ನಮ್ಮ ತಾಯಿ ಸೆರಗನ, ಹಂಗ ನಮ್ಮ ಭೂಮಿ ತಾಯಿಗೂ ನಾವು ಸೆರಗ್ ಹಚ್ಬೇಕು. ಆಮೇಲೆ ಭೂಮಿನ ಬರಿದಾಗಕ್ ಬಿಡಬಾರ್ದು ನಾವು. ಭೂಮಿನ ನಾವು ಸುಡಬಾರ್ದು. ನಾವು ಸುಡ್ತಾ ಇದ್ದೇವೆ ಈಗ ಹುಚ್ಚು ಕಲ್ಪನಾ ನಮ್ಗೆ ಎಲ್ಲ ಹುಲ್ಬೀಜ ಸಾಯ್ತವ ಅಂತೇಳಿ ನಾವೇನ್ ಮಾಡ್ತೀವಿ, ಮೊದ್ಲು ಮಾಡೋ ಕೆಲಸನ ಬೆಂಕಿ ಹಾಕೋದು. ಎಲ್ಲ ಕಸ ತಗೊಂಬರೋದು, ಒಂದ್ ಕಡೆ ದುಂಡ್ ಹಾಕಿ ಬೆಂಕಿ. ಎದಕ್ಕೆ ಹೋಗಿದ್ರಪ್ಪ ಅಂದ್ರೆ ಕೋಲಿ ಆರ್ಸಕ್ ಹೋಗಿದ್ವಿ, ಬ್ಯಾಗಿ ಆರ್ಸಕ್ ಹೋಗಿದ್ವಿ, ಇದ ಹೇಳೋದ್ರಿ. ಆಮೇಲೆ ಫಸ್ಟ್ ಈಗೇನು ಹಿರಿಯರು ನಮ್ಗೆ ಹೊಲ ಬಿಟ್ಟು ಕೊಡ್ತಾರ, ನೋಡಪ್ಪ ನನಗಂತೂ ಇನ್ನು ವಯಸ್ಸಾತ, ಇನ್ನು ಮುಂದಿನ ವರ್ಷ ನೀನ ಕಮ್ತ ಮಾಡ್ಕೊಂಡು ಹೋಗ್ಬೇಕು ಅಂತ ಹೇಳ್ದವಾಗ ಇವತ್ತಿನ ಕೃಷಿಕ ಮಾಡೋ ತಪ್ಪು ಏನಪ್ಪಾ ಅಂದ್ರೆ, ಯುವ ಜನಕರಿಗೆ ನಾ ಏನು ಹೇಳ್ತೀನಪ್ಪ ಅಂದ್ರೆ, ಇವತ್ತು ಮಾಡೋ ತಪ್ಪನ್ನ ನಾನು ಮತ್ತೆ ಜ್ಞಾಪಿಸ್ತೀನಿ. ಫಸ್ಟ್ ಮಾಡೋದ ಹೊಲ್ದಾನ ಸುತ್ತಲ ಗಿಡ ಏನೇನದಾವು ಕಡ್ದೋಗ್ಯದ. ಯಾಕಂದ್ರೆ ನಮ್ಮ ಅಜ್ಜ ನಮ್ಮ ಅಪ್ಪಗ ಬುದ್ಧಿ ಇಲ್ಲ, ಎಲ್ಲ ಗಿಡ ಹಚ್ಚಿ ಬಿಟ್ಟಾವ, ಹೊಲ ಚಾಟ್ ಆಕ್ಕಾವು, ಪೀಕ್ ಹೆಂಗ್ ಬರ್ಬೇಕು ಅಂತೇಳಿ ಹುಚ್ಚ ಕಲ್ಪನಾ. ನಮ್ಮ ನೋಡ್ರಿ ಈಗ ಎಲ್ಲ ಸುತ್ತಲ ಗಿಡ ಅದಾವ, ಶೇಂಗಾ ಏರಿ ಜಮೀನ್ಯಾಗ ಬೆಳೆದಂಗ ಶೇಂಗಾ ಬೆಳೆದತ್ ನಮ್ದು. ಗುಡ್ಡ ಕಲ್ಲು ಭೂಮಿ ಇದೆ. ಈ ಭೂಮಿ ಒಳಗ ನಾವು ಬಂಗಾರ ಬೆಳೆದೇವನ ಅಂತ ಹೇಳ್ಬೋದು. ಈ ಭೂಮಿ ಒಳಗೆ ಉಳುಮೆ ಮಾಡೋದಲ್ರಿ, ಒಂದು ಗುದ್ಲಿ ಹಾಕಿದ್ರೆ ಇಲ್ಲ ಗುದ್ಲಿ ಮುಂಡಾಗಬೇಕು, ಇಲ್ಲ ಗುದ್ಲಿ ಹಾಕೋನು ಎಲ್ಲ ಮುರಿಬೇಕು, ಅಂತ ಭೂಮಿ ಇದು. ಒಂದು ಬಗ್ಸಿ ಮಣ್ಣು ತಕ್ಕೋಬೇಕಾದ್ರೆ ನಾವು ಇದ್ರಾಗ ಒಂದೊಂದು ಬುಟ್ಟಿ ಕಲ್ಲು ಹೋಳು ಮಾಡೇವಿ ಇದ್ರಾಗ. ಅವಾಗ ನಮಗೆ ಮಣ್ಣು ಸಿಕ್ಕತ್ರಿ ಇದು. ಅಷ್ಟು ಮಣ್ಣು ಇದ್ದಿದ್ದು ಇದು ಬರೀ ಕಾಲೇ ಹೋದ್ರೆ ಮಣ್ಣು ಬರ್ತೈತ್ರಿ ಇದು. ನೋಡ್ರಿ ಇಲ್ಲಿ ಬರೀ ಕೈಲಿ ಕೆಬರಿದ್ರೆ ಮಣ್ಣು ಬರ್ತೈತಿ, ಬೇಕಾದಂಗೆ ಮಾಡ್ಬೋದ್ರಿ. ಅವಾಗ ಬರೀ ಗುದ್ಲಿಗೆ ಮಣ್ಣು ಬರ್ತಿದ್ದಿಲ್ಲ ಇದು. ಅಷ್ಟು ಭೂಮಿ ಹಾಡಿದ್ದನ್ನು ನಾವು ಸ್ಮೂತ್ ಮಾಡೇವಿ. ಯಾವ ರೀತಿಪ್ಪ ಅಂದ್ರೆ ಇಲ್ಲ ಐತೆ ನೋಡ್ರಿ, ಮಾಡಿರೋದು ಇಷ್ಟ. ನಾವು ಕಸ ಕಿತ್ತಾಕ್ತೀವಿ, ಅದ್ರ ಬುಡದಾಗ ನೋಡ್ರಿ ಎಷ್ಟು ಸೂಕ್ಷ್ಮಾಣು ಜೀವಿಗಳದಾವ, ಎಷ್ಟು ಸಾವಯವ ಗೊಬ್ಬರ ರೆಡಿ ಆಗೈತಿ. ಇದನ್ನು ನಾವೇನು ಮಾಡ್ತೀವಿ, ಹೊಳಿಸಿ ಹಾಕ್ತೀವಿ ಹಿಂಗೆ ಕಸಾನ. ಈ ಬಂದಿದ್ದನ್ನು ನಾವು ಬೆಳೆಗಳಿಗೆ ಸಿಂಪಡಣೆ ಮಾಡ್ತೀವಿ. ನೋಡ್ರಿ ಇಲ್ಲಿ ಎಲ್ಲ ಹಸಿರೆಲೆ ಗೊಬ್ಬರ ನೋಡ್ರಿ, ಸೂಕ್ಷ್ಮಾಣು ಜೀವಿ ಎಷ್ಟು ಅದಾವ ನೋಡ್ರಿ ಇಲ್ಲಿ. ಇರಿಬಿ, ಆಮೇಲೆ ಹುಳ ತತ್ತಿ ಇಟ್ಟಾವ. ಸಾಕಷ್ಟು ಸೂಕ್ಷ್ಮಾಣು ಜೀವಿಗೆ ಇದೊಂದು ವಾಸಸ್ಥಳ ಅಂತ ಹೇಳ್ಬೋದು ನಾವು. ಯಾಕಂದ್ರೆ ನಾವು ಮನುಷ್ಯ ಬರೇ ನಾವು ಹಣಕ್ಕೋಸ್ಕರ ನಾವು ಕೃಷಿ ಮಾಡ್ತಾ ಇದ್ದೀವಿ ಇವತ್ತು. ಎಲ್ಲ ಕಮರ್ಷಿಯಲ್ ಆಗಿಬಿಟ್ಟೈತ್ರಿ ಕೃಷಿ ಅಂದ್ರೆ. ಬರೇ ಹಣ ಹಣ. ಹಿಂಗೆ ಹಾಕಿದ ಕೂಡಲೇ ಹಿಂಗೆ ಬರ್ಬೇಕು, ಓಸಿ ಇಸ್ಬಿಟ್ಟು ಲಾಟ್ರಿ ಆದಂಗೆ ಆಗೈತಿ ಕೃಷಿ. ಹಂಗೆ ಆಗಬಾರ್ದು ಅದು. ಯಾಕಂದ್ರೆ ಕೃಷಿ ಅಂದ್ರೆ ಏನಪ್ಪ, ಭೂಮಿನೂ ರಕ್ಷಣೆ ಆಗ್ಬೇಕು, ಆ ಭೂಮಿ ಒಳಗಿನ ಜೀವಾಣುಗಳು ಉಳಿಬೇಕು, ಪ್ರಕೃತಿನೂ ಉಳಿಬೇಕು, ಪರಿಸರನೂ ರಕ್ಷಣೆ ಆಗ್ಬೇಕು, ನಮ್ಗೆ ಕಾಳು ಬರ್ಬೇಕು, ಆಹಾರ ಬರ್ಬೇಕು, ಸಾಕಷ್ಟು ದುಡ್ಡು ಬರ್ಬೇಕು. ಅಂದವಾಗ ಅದು ಕೃಷಿ ಆಗತ್ತೆ. ಎಲ್ಲಿಂದ ಯಾವುದೇ ಕಂಪ್ನಿಯಿಂದ ಬೀಜ ತೊಗೊಂಬರ್ತೀವಿ, ಯಾವುದೇ ಔಷಧಿ ಹೊಡಿತೀವಿ, ಅದ್ರ ಜೊತೆಗೆ ಮತ್ತು ಆಳು ಹಚ್ಚೋದು, ಖರ್ಚು ಮಾಡೋದು, ಅವನ್ನ ಕಟಾವು ಮಾಡಕ್ಕೆ ಒಂದು ಮೆಷಿನ್ ತೊಗೊಂಬರೋದು, ಹೀಗೆಲ್ಲ ಮಾಡಿ ನಾವು ಸಾಕಷ್ಟು ಖರ್ಚು ಮಾಡಿಕೊಂಡು ಲಾಸ್ ಮಾಡ್ಕೊಳ್ಳೋಕ್ಕಿಂತ ಮತ್ತು ಇನ್ನೊಂದು ಸಾಕಷ್ಟು ನಾವು ಲಕ್ಷಗಟ್ಟಲೆ ಉತ್ಪನ್ನ ತೆಗಿಬೋದು. ಗೊಂಜಾಳ ಬೆಳಿತೀವಿ, ಎಕರೆಗೆ 30 ಕ್ವಿಂಟಲ್ 25 ಕ್ವಿಂಟಲ್ ಹಿಂಗೆ ಬೆಳಿತೀವಿ, ಒಂದು 50,000 ರೂಪಾಯ್ದು ಉತ್ಪನ್ನ ಬರ್ತೈತಿ. ಅದ್ರೊಳಗೆ 25,000 ರೂಪಾಯಿ ಖರ್ಚಾಗಿರ್ತೈತಿ. ಉಳಿಬೇಕಪ್ಪ ಅಂದ್ರೆ ಭಾಳ ಅಂದ್ರೆ 15-20 ಸಾವಿರ ರೂಪಾಯಿ ಉಳಿಬೇಕಂದ್ರೆ ಭಾಳ. ಆ ರೊಕ್ಕದೊಳಗೆ ನಾವು ಇಡೀ ವರ್ಷ ಜೀವನ ಮಾಡೋಕ್ಕಾಗಲ್ಲ. 50,000 ರೂಪಾಯಿ ಉತ್ಪನ್ನ ಬರ್ತೈತಿ, ಅದನ್ನು ಮಾರ್ತೀವಿ. ಒಂದು ಸಣ್ಣ ಚೀಲದಾಗ ತರಕಾರಿ, ಹಣ್ಣು, ಸೊಪ್ಪು, ಕಾಳು ಕಡಿ ಎಲ್ಲ ತೊಗೊಂಬರ್ತೀವಿ. ನಿಜವಾದ ರೈತ ಅದಾವ ತಮ್ಮ ಹೊಲಕ್ಕೆ, ತಮ್ಮ ಹೊಲದೊಳಗೆ ತಮ್ಮ ಮನೆಗೆ ಏನು ಬೇಕು ಆ ಕಡಿ ಕಾಳು, ಹಣ್ಣಿನ ಬೆಳೆ, ಸೊಪ್ಪುಗಳು, ತರಕಾರಿಗಳು ಅದನ್ನೇನು ಬೆಳೆದು ತಿಂತಾನ ಅವನೇ ನಿಜವಾದ ರೈತ. ಏನೋ ಯಾವುದೋ ಒಂದು ಕಂಪ್ನಿದು, ಮೈಕೋ ಕಂಪ್ನಿದು, ಆ ಕಂಪ್ನಿ ಈ ಕಂಪ್ನಿದು ಏನೇನೋ ಬೀಜ ತೊಗೊಂಬಂದು ಬಿತ್ತಿ ಬೆಳೆದು ಮಾರಿ ಕಂಪ್ನಿ ಉದ್ಧಾರ ಮಾಡಿ, ಗೊಬ್ಬರ ಕಂಪ್ನಿ, ಔಷಧಿ ಕಂಪ್ನಿಯವ್ರನ್ನ ಉದ್ಧಾರ ಮಾಡ್ತಾನೆ ಬಿಟ್ಟರೆ ತಮ್ಮ ಕುಟುಂಬ ನಾಶ ಆಕತ್ತೈತಿ. ಎಲ್ಲ ಚಲೋ ಕಾಳು ಬೆಳೆದು ಕೊಟ್ಬಿಡೋದು, ಆದ ರೊಕ್ಕ ತೊಗೊಂಡು ಈಗ ಕೊಳಚೆ ಒಳಗೆ ಬೆಳೆದಿದ್ದು, ಆಮೇಲೆ ಯಾರೋ ಫಾರ್ಮ್ನೊಳಗೆ ಇದ್ರೊಳಗೆ ಬೆಳೆದಿದ್ದು ತೊಗೊಂಬಂದು ತಿನ್ನಾಕತ್ತೀವಿ. ಅವಾಗ ಏನಿತ್ತು ರೀ ಹಿಂದೆ ಅಜ್ಜನ ಕಾಲದಾಗ ಅಲ್ಲಲ್ಲೇ ಅಲ್ಲಲ್ಲೇ ನಾವು ಟಮಾಟಿ ಗಿಡ, ಬದ್ನಿ ಗಿಡ ಹಿಂಗೆಲ್ಲ ಹಾಕ್ಕೋತಿದ್ವಿ ಹತ್ತಿ ಒಳಗೆ. ಆಮೇಲೆ ಶೇಂಗಾದೊಳಗೆ ಕೊತ್ತಂಬರಿ, ಸಬ್ಬಸ್ಗೆ, ಪುಂಡಿ ಸೊಪ್ಪು ಹೀಗೆಲ್ಲ ಅಲ್ಲಲ್ಲೇ ಅಲ್ಲಲ್ಲೇ ನಾವು ಹಾಕ್ಕೋತಿದ್ವಿ. ಆಮೇಲೆ ಅಕ್ಕಡಿ ಕಾಳು ಅಂತೇಳಿ ನಾವು ತೊಗರಿ ಹಾಕ್ಕೋತಿದ್ವಿ. ಆಮೇಲೆ ಅವ್ರಿಕಾಳು ಹಾಕ್ತಿದ್ವಿ. ತಿಂಗ್ಳು ಅವ್ರಿ ಅಂತೇಳಿ, ಹಕ್ಲು ಅವ್ರಿ, ಬಳ್ಳಿ ಅವ್ರಿ ಅಂತೇಳಿ ಎಲ್ಲ ಅವ್ರಿಕಾಳು ಹಾಕ್ಕೊಂಡು ನಾವು ಪಲ್ಯ ಕಾಳು ಹಾಕಿದ್ವು, ಅಲಸಂದಿ ಕಾಳು ಹಾಕಿದ್ವು, ಹೆಸರು ಕಾಳು ಹಾಕಿದ್ವು. ಈಗ ಇವು ಎಲ್ಲ ನಾವು ಕಂಪ್ನಿ ಜೊತೆಗೆ ಮಾರು ಹೋಗಿ, ಕಂಪ್ನಿ ಬೀಜಕ್ಕೆ ಮಾರು ಹೋಗಿ, ಕಂಪ್ನಿ ಔಷಧಕ್ಕೆ ಹೋಗಿದ ಮೇಲೆ ಯಾವ ಅಕ್ಕಡಿ ಕಾಳು ಬರಂಗಿಲ್ಲ. ಯಾಕಪ್ಪ ಅಂದ್ರೆ ಔಷಧಿ ಹೊಡೆದು ಬಿಡ್ತಾರೆ. ಔಷಧಿ ಹೊಡೆದ್ರೆ ಯಾವ ಹುಟ್ಟು ಬೆಳೆದೇ ಇಲ್ಲ ಅಲ್ಲಿ, ಅವು ಎಲ್ಲ ಸತ್ತು ಹೋಗ್ಬಿಡ್ತಾವೆ. ಅದಕ್ಕೋಸ್ಕರ ಯಾಕೆ ಅವನ್ನ ಬಿತ್ತೋದು ಬಿಡಪ್ಪ ಅಂತೇಳಿ ಬೇಜವಾಬ್ದಾರಿ ಮಾಡಿ ಬೆಳೆದಿದ್ದು ಉತ್ಪನ್ನ ಮಾರೋದು, ಬೇರೆ ಕಡೆಯಿಂದ ತಂದು ತಿನ್ನೋದು. ಆ ರೀತಿ ಮಾಡೋದ್ರಿಂದ ಏನು ಪ್ರಯೋಜನ? ನಾವು ಹೆಂಗೆ ರೈತರು ಅನ್ನಿಸ್ಕೋತೀವಿ? ರೈತರಾದವ, ನಿಜವಾದ ರೈತ ಆದವ ತಮ್ಮ ಭೂಮಿ ಒಳಗೆ ಉಳುಮೆ ಮಾಡಬೇಕು, ತಾವ ಸ್ವತಃ ದುಡಿಬೇಕು, ನಿರಂತರವಾಗಿ ತಾವ ಗೊಬ್ಬರ ರೆಡಿ ಮಾಡ್ಕೋಬೇಕು, ತಾವ ಔಷಧಿ ರೆಡಿ ಮಾಡ್ಕೋಬೇಕು, ತಾವ ಬೀಜ ಸಂಗ್ರಹ ಮಾಡಿ ಇಟ್ಕೋಬೇಕು. ನಮ್ಮ ಹಿಂದೆ ಅಜ್ಜಾರೆಲ್ಲ ಕ್ಯಾಮಣ್ಣ ಕಲಸಿಡ್ತಿದ್ರು, ಬೇವಿನ ಸೊಪ್ಪು ಕಲಸಿಡ್ತಿದ್ರು, ಅದನ್ನೆಲ್ಲ ಮರ್ತು ಬಿಡ್ತಾರೆ ಈಗ ಎಲ್ಲರೂ. ಎಲ್ಲರಿಗೂ ಗೊತ್ತೈತಿ, ಬೀಜ ಬೇಕಲ್ಲ ಅವನ್ನ ಇಡಾಕ. ಹೆಂಗಿದ್ರೂ ಅಗ್ರೋದ ಸಿಗ್ತಾವ, ಗೊಬ್ಬರದ ಅಂಗಡಿ ಸಿಗ್ತಾವ ಅಂಥೇಳಿ ಇಡಂಗಿಲ್ಲ ಈಗ ಅವರು. ಹೀಗಾಗಿ ನಾವು ದರಿದ್ರ ಆಗೇವಿ, ಕೃಷಿ ಒಳಗೆ ಲಾಸ್ ಅನುಭವ್ಸಾಕತ್ತೀವಿ. ಹೀಗಾಗಿ ನೀವು ಕೇಳಿದ್ರಲ್ಲ ಸರ್, ಈಗ ಕೃಷಿ ಒಳಗೆ ಎಲ್ಲ ಏನು ಲಾಭ ಐತಿ ಅನ್ನಕತ್ತಾರೆ ಎಲ್ಲರೂ ಅಂತೇಳಿ. ಮತ್ತು ಹಿಂಗಾದ್ರೆ ಏನು ಲಾಭ ಐತ್ರಿ? ಯಾವ್ದಾರ ಒಂದು ಗಿಡಕ್ಕೆ ನೇಣು ಹಾಕೊಳ್ಳೋದು ಅಷ್ಟೇ. ಇದನ್ನೆಲ್ಲ ನಾ ಏನು ಅಳವಡಿಸ್ಕೊಂಡನೆಲ್ಲ ಇದನ್ನೆಲ್ಲ ಮಾಡ್ರಿ ನೀವು. ಏನಿಲ್ಲ, ಇದೀಗ ಬರೇ 1 ಎಕರೆದಾಗ 2ರಿಂದ 2.5 ಲಕ್ಷ ರೂಪಾಯಿ ಆದಾಯ ಐತಿ ನಮ್ದೀಗ.